Hi hello friends, welcome back to my channel. ಬನ್ನಿ, ಇವತ್ತು ನಿಮಗೆ ಪೂಜೆ ಮಾಡುವಾಗ ಕೆಲವೊಂದಷ್ಟು ಜನಕ್ಕೆ ಕಣ್ಣಲ್ಲಿ ನೀರು ಬರುತ್ತೆ. ಅದು ಯಾಕೆ ಬರುತ್ತೆ, ಅದು ಯಾವ ಸೂಚನೆ ಕೊಡುತ್ತೆ ನಮಗೆ ಕಣ್ಣೀರು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೆಯದಾಗಿ ನಾವು ಪೂಜೆ ಮಾಡುವಾಗ ಕಣ್ಣೀರು ಅಥವಾ ಹಾಕಲಿಕ್ಕೆ ನಿದ್ರೆ ಹೇಗೆ ಬರುತ್ತೆ ಅಂತ ಗೊತ್ತಾ ನಿಮಗೆ? ಯಾವಾಗ ದೇವಾಲಯದ ಒಳಗೆ ನಾವು ಪ್ರವೇಶ ಮಾಡ್ತೀವೋ ಹೋದಾಗ ಅಲ್ಲಿ ಸಕಾರಾತ್ಮಕ ಶಕ್ತಿ ಇರುತ್ತೆ. ಅದರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಅದರಿಂದ ನಮಗೆ ಕೆಲವೊಂದು ಸಂದರ್ಭದಲ್ಲಿ ಕಣ್ಣೀರು ಬರುತ್ತೆ. ಹಾಗೆ ಇದ್ದಕ್ಕಿದ್ದಂಥ ಹಾಗೆ ಕಣ್ಣಲ್ಲಿ ನೀರು ಬಂದಾಗ ಅಲ್ಲಿ ನಮಗೆ ಶಕ್ತಿ ಮತ್ತು ಆತ್ಮದ ಮಿಲನವಾಗಿರುತ್ತೆ. ಅಂದರೆ ನಾವು ದೇವರ ಪೂಜೆಯಲ್ಲಿ ತಲ್ಲೀನರಾಗಿದ್ದಾಗ. ಹಾಗೆ ಇದರಿಂದ ಆತ್ಮಶುದ್ಧಿ, ಮನಸ್ಸು ಶುದ್ಧಿ ಕೂಡ ಆಗುತ್ತೆ. ಹಾಗೆ ಕೆಟ್ಟ ಯೋಚನೆಗಳನ್ನ ಕೂಡ ದೂರ ಮಾಡುತ್ತೆ. ಹಾಗೂ ಆ ಸಮಯದಲ್ಲಿ ದೇವರಲ್ಲಿ ನಮ್ಮ ಇಷ್ಟಾರ್ಥಗಳನ್ನು ಕೇಳಲು ಒಂದು ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು ನಾವು. ಹಾಗೆ ಹಚ್ಚಿದ ದೀಪವು ಜ್ವಾಲೆ ಹೆಚ್ಚಾದಾಗ ಅದು ದೇವರ ನಮ್ಮ ಭಕ್ತಿಗೆ ಮೆಚ್ಚಿದ್ದಾನೆ ಅಂದರೆ ನಾವು ಅದು ಮೆತ್ತಿಗುರಿತಾ ಇರುತ್ತೆ. ಇದ್ದಕ್ಕಿದ್ದ ಹಾಗೆ ಜೋರಾಗುತ್ತಲ್ವ, ಅಂತಹ ಸಂದರ್ಭದಲ್ಲಿ ದೇವರು ನಮ್ಮ ಬೆಕ್ ಭಕ್ತಿಗೆ ಮೆಚ್ಚಿ ಒಲಿದಿದ್ದಾನೆ ಅಂತ ಕೂಡ ಅರ್ಥ. ಹಾಗೆ ನಾವು ಪೂಜೆ ಮಾಡುವಾಗ ಗೋವು ಮನೆಯ ಮುಂದೆ ದೇವರ ಪೂಜೆ ಮಾಡುವಾಗ ಗೋವು ಬಂದರೆ ಮುಕ್ಕೋಟಿ ದೇವರೇ ನಮ್ಮ ಮನೆಯ ಒಳಗಡೆಗೆ ಬಂದಂತೆ. ಆ ಸಂದರ್ಭದಲ್ಲಿ ನಾವು ಗೋವಿಗೆ ಹಣ್ಣು, ಹಂಪಲು, ಅಕ್ಕಿ, ಬೆಲ್ಲ ಈ ಥರ ನಾವು ಗೋವಿಗೆ ನೀಡಬಹುದು. ಹಾಗೆ ಪೂಜೆ ಮಾಡುವಾಗ ಹೂ ಬಿದ್ದರೆ ದೇವರು ಪ್ರಸನ್ನರಾಗಿದ್ದಾರೆ ಅಂತ ಕೂಡ ಅರ್ಥ. ಈ ಎಲ್ಲ ಅಂಶಗಳು ನಿಮಗೆ ಯಾವಾಗಾದರೂ ಅನುಭವ ಆಗಿದ್ದರೆ ನಿಮಗೆ ದೇವರು ನಿಮ್ಮ ಹತ್ರ ಅಂದರೆ ನಿಮ್ಮ ಆತ್ಮದಲ್ಲಿ ಇದ್ದಾನೆ ಅಂತ ಅರ್ಥ. ನೀವು ದೇವರಲ್ಲಿ ಒಂದಾಗಿದ್ದೀರಾ ಅಂತ ಕೂಡ ಅರ್ಥ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಈ ಒಂದು ವಿಷಯ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಹಾಗೆ ಲೈಕ್ ಕೊಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಕೊಡಿ ಅಂತ ಹೇಳ್ತಾ ಎಲ್ರಿಗೂ thanks for watching. ಇಷ್ಟೊತ್ತು ನೋಡಿದ್ದಕ್ಕಾಗಿ. Bye bye everyone.